ಹಲೋ, ನಮಸ್ಕಾರ ಎಲ್ಲರಿಗೂ. ಎಲ್ರಿಗೂ ಗುಡ್ ಮಾರ್ನಿಂಗ್. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಸೊ ಇವತ್ತು ಷಷ್ಠಿ ನಾವು ಹಬ್ಬದ ದಿವಸ ಮಾಡಲಿಕ್ಕಾಗಲಿಲ್ಲ. ಕೆಲವೊಂದು ರೀಸನ್ಸಿಂದ ನಾವು ಹಬ್ಬದ ದಿವಸ ಷಷ್ಠಿ ಹಬ್ಬನ ಮಾಡಲಿಕ್ಕಾಗಲಿಲ್ಲ. ಹಾಗಾಗಿ ಇವತ್ತು ತನಿ ಹರ್ಕೊಂಬರೋಣ ಅಂತ ಹೇಳ್ಬಿಟ್ಟು ಮನೇಲೆಲ್ಲ ಪೂಜೆ ಎಲ್ಲ ಆಯಿತು ಆಲ್ರೆಡಿ. ಸೊ ಇವಾಗ ನಾವು ಹುತ್ತ ಎಲ್ಲಿದೆ, ಇಲ್ಲಿ ನಮ್ಮ ಏರಿಯಾ ಏನಿದೆ ಅಲ್ಲಿ ಪಕ್ಕದಲ್ಲೇ ನಮಗೆ ಹುತ್ತ ಇದೆ ಅಲ್ಲಿ. ಸೊ ಅಲ್ಲಿ ಹೋಗಿ ಪೂಜೆ ಮಾಡ್ಕೊಂಡು ಬರೋಣ ಅಂತ ಹೇಳಿ ಹೋಗ್ತಾ ಸ್ವಲ್ಪ ಬೇಗನೆ ಕ್ಲಾಸ್ಗೆ ಹೋಗ್ಬೇಕಲ್ವ, ಹಾಗಾಗಿ 4 ಓ ಕ್ಲಾಕ್ಗೆ ಎದ್ದೆ. ಬೇಗ ಎದ್ದು ಸ್ನಾನ ಎಲ್ಲ ಮುಗಿಸಿ ಹಾಗೆಯೇ ಮನೇಲಿ ಪೂಜೆ ಎಲ್ಲ ಮಾಡಿದೆ. ಹಾಗೆ ನಮ್ಮ ಕಡೆ ತಂಬಿಟ್ಟು ಅಂತ ಅಕ್ಕಿ ತಂಬಿಟ್ಟು ಮತ್ತು ಎಳ್ಳು ತಂಬಿಟ್ಟು ಎರಡನ್ನೂ ಮಾಡಬೇಕು. ಸೊ ಅದನ್ನು ಕೂಡ ರೆಡಿ ಮಾಡಿಕೊಂಡು ಮಕ್ಕಳಿಗೆ ಟೊಮೊಟೊ ಬಾತ್ ಕೂಡ ಮಾಡಿಟ್ಟಿದ್ದೀನಿ. ಸೊ ಟಿಫನ್ ಬಾಕ್ಸ್ಗೆಲ್ಲ ಹಾಕ್ಬೇಕಲ್ವ, ಹಾಗಾಗಿ. ಸೊ ಇವಾಗ ತನಿ ಎಲ್ಲ ಎರ್ಕೊಂಡು ಬಂದುಬಿಟ್ಟು ಈ ಏರಿಯಾದಲ್ಲೇ ಕೆಳಗಡೆನೇ ಒಂದು ಹುತ್ತ ಇದೆ. ಸೊ ಅಲ್ಲೇ ಹೋಗಿ ಪೂಜೆ ಮಾಡ್ಕೊಂಡು ಬರ್ತೀವಿ. ಸೊ ವರ್ಷಕ್ಕೊಂದು ಹಬ್ಬ, ವರ್ಷಕ್ಕೊಂದ್ಸರಿ ಮಾಡೋ ಹಬ್ಬ ಅಲ್ವಾ, ಯಾಕೆ ತಪ್ಪಿಸೋದು? ತನಿ ಎರಿಬೇಕಾಗುತ್ತೆ ನಾವು, ತಪ್ಪಿಸ್ತೇನೆ ನಾವು ತನಿ ಎರಿಬೇಕು. ಹಾಗಾಗಿ ನಾವು ಇವತ್ತು ಹೋಗ್ತಾ ಇದ್ದೀವಿ. ಸೊ ಇವಾಗ 6:30 ಆಗಿದೆ. ಸೊ ಹೋಗಿ ಪೂಜೆ ಮಾಡ್ಕೊಂಡು ಬರೋವರೆಗೆ 7 ಒಳಗಡೆ ನಾವು ಪೂಜೆ ಎಲ್ಲ ಮುಗಿಸ್ಕೊಂಡು ಬಂದರೆ, ಸೊ 7:30ವರೆಗೆ ಮಕ್ಕಳು ತಿಂಡಿ ತಿನ್ಕೊಂಡು ಹೊರಡ್ತಾರೆ. ಸೊ ಹಂಗಾಗಿ ಸ್ವಲ್ಪ ಬೇಗನೆ ಅರೇಂಜ್ ಮಾಡಿದ್ದೀನಿ. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆಯೇ ಪಕ್ಕದಲ್ಲಿ ಇರುವಂತಹ ಬೆಲ್ ಬಟನ್ ಪ್ರೆಸ್ ಮಾಡಿ, ಸೊ that ಯಾವುದೇ ಒಂದು ವೀಡಿಯೋ ಹಾಕಿದ ತಕ್ಷಣ ನಿಮಗೆ ನೋಟಿಫಿಕೇಶನ್ ಬರುತ್ತೆ.
ಸೊ ಬೆಳಗ್ಗೆ 4 ಓ ಕ್ಲಾಕಿಂದ ಏನೆಲ್ಲ ಆಯಿತು, ಹಾಗೆ ಈ ದಿನ ಹೇಗಾಯಿತು ಅನ್ನೋದು ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಆ್ಯಕ್ಚುಲಿ ಪೂಜೆ ಶುರು ಮಾಡಲಿಕ್ಕಿಂತ ಮುಂಚೆನೇ ಸ್ವಲ್ಪ ಅಕ್ಕಿ ಎಲ್ಲ ನೆನೆ ಹಾಕಿದ್ದೆ. ಸ್ವಲ್ಪ ಹೊತ್ತು ನೆಂದರೆ ಅದು ಚೆನ್ನಾಗಿ ಪುಡಿ ಆಗುತ್ತೆ, ಹಾಗೆಯೇ ತಂಬಿಟ್ಟು ಕೂಡ ಚೆನ್ನಾಗಾಗುತ್ತೆ. ಹಾಗಾಗಿ ನಾನು ಅದನ್ನು ಬೇಗ ನೆನೆ ಹಾಕ್ಬಿಟ್ಟು ಹೋಗಿದ್ದೆ. ಹಾಗೆ ನಮ್ಮ ಕಡೆ ಈ ರೀತಿ ಅಕ್ಕಿ ತಂಬಿಟ್ಟು ಮತ್ತು ಎಳ್ಳು ತಂಬಿಟ್ಟೆಲ್ಲ ಮಾಡ್ಕೋಬೇಕು. ಸೊ ಎರಡನ್ನೂ ಕೂಡ ರೆಡಿ ಮಾಡಿದೆ. ಕೆಲವರು ಇದನ್ನು ಚಿಗಣಿ ಅಂತೆಲ್ಲ ಹೇಳ್ತಾರೆ, ಬಟ್ ನಮ್ಮ ಕಡೆ ಇದನ್ನು ಅಕ್ಕಿ ತಂಬಿಟ್ಟು ಮತ್ತು ಎಳ್ಳು ತಂಬಿಟ್ಟು ಅಂತ ಮಾತ್ರ ಹೇಳ್ತೀವಿ. ಸೊ ಇದೆಲ್ಲ ರೆಡಿ ಮಾಡಿ ನೆಕ್ಸ್ಟ್ ನಾನು ಪೂಜೆ ಮಾಡೋಣ ಅಂತ ಹೇಳಿ ಬಂದೆ. ಆ್ಯಕ್ಚುಲಿ ಅಮಾವಾಸ್ಯದ 6ನೇ ದಿನಕ್ಕೆ ನಮಗೆ ಈ ಒಂದು ಸುಬ್ರಹ್ಮಣ್ಯ ಷಷ್ಠಿ ಹಬ್ಬ ಬೀಳುತ್ತೆ. ನಾವು ಒಂದು ಸರಿನೂ ತಪ್ಪಿಸ್ತಾ ಇರಲಿಲ್ಲ, ಬಟ್ ಈ ಸರಿ ಕೆಲವೊಂದು ರೀಸನ್ಸಿಂದ, ಅಂದರೆ ಕೆಲವೊಂದು ಇಂಪಾರ್ಟೆಂಟ್ ಫಂಕ್ಷನ್ಸ್ ಎಲ್ಲ ಇತ್ತು, ಹಂಗಾಗಿ ಸ್ವಲ್ಪ ಮಿಸ್ ಆಗಿತ್ತು ಈ ಒಂದು ಫೆಸ್ಟಿವಲ್. ಹಾಗಾಗಿ ನಾವು ವರ್ಷಕ್ಕೊಂದ್ಸರಿ ಬರೋ ಹಬ್ಬ ಅಲ್ವಾ, ಸೊ ಮಿಸ್ ಮಾಡುವಂಗಿಲ್ಲ. ಆ್ಯಕ್ಚುಲಿ ವರ್ಷಕ್ಕೊಂದ್ಸರಿ ನಾವು ತನಿ ಹಿರಿಲೇಬೇಕು. ಮನುಷ್ಯ ಅಂದಮೇಲೆ ಕಷ್ಟಗಳು ಇದ್ದೇ ಇರುತ್ತೆ. ಏನಾದರೂ ಒಂದು ನಮ್ಮ ಲೈಫಲ್ಲಿ ಏನಾದರೂ ಒಂದು ಕಡಿಮೆ ಅಂತೂ ಆಗೇ ಇರುತ್ತೆ. ಎಲ್ಲರಿಗೂ ಪರ್ಫೆಕ್ಟಾಗಿ ಎಲ್ಲದೂ ಇರಲ್ಲ ಅಲ್ವಾ? ಕೆಲವೊಬ್ಬರಿಗೆ ಮದುವೆ ಸಮಸ್ಯೆಗಳಿರುತ್ತೆ, ಅಂದರೆ ಕಂಕಣ ಭಾಗ ಇನ್ನೂ ಕೂಡ ಬಂದಿರಲ್ಲ. ಸೊ ಅಂಥವರು ಈ ಒಂದು ವ್ರತವನ್ನು ಮಾಡಿದ್ರೆ ತುಂಬಾ ಒಳ್ಳೆಯದು ಅಂತ ಹೇಳ್ತಾರೆ. ಹಾಗೆಯೇ ಮದುವೆ ಆದಮೇಲೆ ಕೆಲವರಿಗೆ ಮಕ್ಕಳಾಗಿರಲ್ಲ, ಸೊ ಅವ್ರಿಗೂ ಕೂಡ ಈ ಒಂದು ವ್ರತ ಹೆಲ್ಪ್ ಮಾಡುತ್ತೆ ಅಂತಲೇ ಹೇಳ್ಬೋದು.
ಈ ಒಂದು ವ್ರತವನ್ನು ನಾವು ನಿಯಮಾನುಸಾರವಾಗಿ ನಾವು ಈ ರೀತಿ ಹಬ್ಬವನ್ನು ಆಚರಿಸಿ ಹಾಗೆಯೇ ಭಕ್ತಿಯಿಂದ ಸುಬ್ರಹ್ಮಣ್ಯನ ಮೊರೆ ಹೋದರೆ ಖಂಡಿತ ಅವನು ಫಲವನ್ನು ಕೊಡ್ತಾನೆ. ದೇವರು ಯಾವುದೇ ಕಾರಣಕ್ಕೂ ಕೈ ಬಿಡಲ್ಲ ಅನ್ನೋ ಒಂದು ನಂಬಿಕೆ ಕೂಡ ಇದೆ. ಯಾರಿಗೆಲ್ಲ ಮಕ್ಕಳ ಸಮಸ್ಯೆ ಇದೆ ಅವರು ತನಿ ಎರೆಯುವಾಗ ಒಂದು ಬೆಳ್ಳಿ ನಾಗಪ್ಪನನ್ನು ತಗೊಂಡು ಹೋಗಿ ತನಿ ಎರೆದ್ರೆ ತುಂಬಾ ಒಳ್ಳೆಯದಾಗುತ್ತೆ ಅಂತ ಹೇಳ್ತಾರೆ. ಅದು ರೀಸನಬಲ್ ಪ್ರೈಸಲ್ಲೇ ನಿಮಗೆ ಸಿಗುತ್ತೆ, ಜಾಸ್ತಿ ಏನಾಗಲ್ಲ ಅದಕ್ಕೆ. ಕೆಲವೊಬ್ಬರಿಗೆ ಚರ್ಮದ ಸಮಸ್ಯೆಗಳಿರುತ್ತೆ, ಅವ್ರಿಗೂ ಕೂಡ ಈ ತನಿ ಎರೆಯೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಹಾಗೆ ಹುತ್ತದ ಮಣ್ಣು ಏನಿದೆ ಅದನ್ನು ತಗೊಂಡು ನಮಗೆ ಚರ್ಮದ ರಿಲೇಟೆಡ್ ಏನು ಕಾಯಿಲೆ ಇದೆ ಅದ್ರ ಮೇಲೆ ಹಚ್ಚಿದಾಗ ಬೇಗನೆ ಕ್ಯೂರ್ ಆಗುತ್ತೆ ಅಂತ ಹೇಳ್ತಾರೆ. ಸೈಂಟಿಫಿಕಲಿ ಕೂಡ ಏನಾದರೂ ಒಂದು ರೀಸನ್ ಇದ್ದೇ ಇರುತ್ತೆ ಅನ್ಸುತ್ತೆ. ಯಾಕಂದರೆ ಹಿರಿಯರು ಏನಾದರೂ ಒಂದು ಈ ರೀತಿ ಪದ್ಧತಿಗಳನ್ನ ಆಚರಿಸ್ಕೊಂಡು ಬಂದಿರ್ತಾರೆ ಅಂದರೆ ಅದಕ್ಕೆ ಪರ್ಟಿಕ್ಯುಲರ್ ಒಂದು ಕಾರಣ ಇದ್ದೇ ಇರುತ್ತೆ ಅನ್ಸುತ್ತೆ. ಹಾಗೆಯೇ ಈ ಒಂದು ಅವರೆಕಾಳು ಸೀಸನಲ್ಲಿ ಅವರೆಕಾಳು ಯೂಸ್ ಮಾಡೋದಾಗಿರ್ಬೋದು, ಎಳ್ಳು ಎಲ್ಲ ತಿನ್ನೋದಿರ್ಬೋದು. ಈ ಒಂದು ಟೈಮಲ್ಲಿ ನಮಗೆ ಅಂದರೆ ವಿಂಟರ್ ಸೀಸನ್ ಏನಿದೆ ಅದರಿಂದ ನಮಗೆ ಇದನ್ನೆಲ್ಲ ತಿನ್ನೋದ್ರಿಂದ ನಮ್ಮ ದೇಹಕ್ಕೆ ಏನೆಲ್ಲ ಬೇಕಾಗಿದೆ ಅದೆಲ್ಲ ಸಿಗುತ್ತೆ. ಸೊ ಹಂಗಾಗಿ ಅವರು ಈ ರೀತಿ ಮಾಡಿರ್ತಾರೆ, ಈ ಒಂದು ಹಬ್ಬಗಳಿಗೆ ಈ ರೀತಿಯಾಗೇ ತಿನ್ನಬೇಕು ಅಂತೆಲ್ಲ ಮಾಡಿರ್ತಾರೆ. ಸೊ ಅದನ್ನು ನೋಡ್ಕೊಂಡು ಹೋದರೆ ನಮಗೆ ಗೊತ್ತಾಗುತ್ತೆ ಹಿರಿಯರು ನಮಗೆ ಏನೇ ಮಾಡಿದ್ರು ಅದು ಒಳ್ಳೇದಕ್ಕೇ ಮಾಡಿರ್ತಾರೆ ಅಂತ.
6 ಗಂಟೆ.
5:45ರಿಂದನೇ ಶುರು ಮಾಡೀನಿ, ಎದ್ದೇಳಿ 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 ಅಂತ.
ಆಮೇಲೆ ನೋಡಿ ಫ್ರೆಂಡ್ಸ್, ಕಾಯಿ ಮರ್ತ್ಬಿಟ್ಟು ಬಂದವರು ಫ್ರೆಂಡ್ಸ್. ಪಾಪ ಒಂದು ಪುನಃ ತಗೊಬರಕ್ಕಾಯ್ತವನೇ. ಹಣ ಬಂದ, ಹಣ ಬಂದ.
ಹ್ಞೂ ಸರ್.
ಹಾಕಿದಾಕಿ ನೀವು.
ಸರಿ ತೆಗಿ.
ಚೆನ್ನಾಗಲ್ಲ ಗಡ್ಡೆ ನಾವು.
ಚೆನ್ನಾಗಾರ ಮಾಡೋ. ಹಿಂಗೆ ಅಂದ್ಬಿಡು. ಕೈ ಮಾಡು, ಕೈ ನನ್ನ ಕಡೆ ತಗೋ, ಕೈ ಮುಗಿ, ನನ್ನ ಕಡೆ ಇಟ್ಕೊ.
ಹಾಂ.
ಗಂಟೆ ಒಂದ್ಸರಿ, ಅದೊಂದ್ಸರಿ.
ಹಾಕ್ತೀವಲ್ಲ ತಿಂದದ.
ಒಳಗಡೆಗೆ ಹಾಕು.
ಎಲ್ಲಿಗೆ ಹೋಗ್ಬೇಕು?
ಹುತ್ತದೊಳಗಡೆ ಹಾಕು ಬೆಣ್ಣೆನ.
ಅಯ್ಯ, ಅದೇ ನಾವು ಬಂದು ತಿಂದದ ಬಿಡಮ್ಮ.
ಸರಿಯಾಗಿ ಹಾಕು.
ಒಂದು, ಎರಡು.
ಇಲ್ಲಿಗೊಂದು ಸ್ವಲ್ಪ.
ಅಲ್ಲೊಂಚೂರು ಹಾಕು.
ತನಿ ಎಲ್ಲ ಹಿಡ್ಕೊಂಡು ಬಂದ್ವಿ. ಸೊ ಅದಾದ ನಂತರ ಎಲ್ಲರೂ ಟಿಫನ್ ಎಲ್ಲ ಮಾಡಿಕೊಂಡು, ಸೊ ಹುಡುಗರು ಕ್ಲಾಸ್ಗೆ ಹೋದರು, ಹಾಗೆಯೇ ಸತೀಶ್ ಅವ್ರು ಕೂಡ ಹೋದರು. ಸೊ ನೆಕ್ಸ್ಟ್ ಮಧ್ಯಾಹ್ನ ಯಾವುದೇ ಲಾಗ್ನ ಕಂಟಿನ್ಯೂ ಮಾಡಲಿಲ್ಲ. ಆ್ಯಕ್ಚುಲಿ ಮಧ್ಯಾಹ್ನನೇ ಅವರೆಕಾಳು ಮತ್ತು ತರಕಾರಿ ಎಲ್ಲ ಹಾಕಿ ನಾವು ಕೂಟು ಥರ ಮಾಡಬೇಕು. ಹಾಗೆಯೇ ಕಿಚಡಿ ಮತ್ತು ಕಾಯಿ ಹಾಲು ಎಲ್ಲ ಮಾಡ್ತೀವಿ. ಹುಡುಗರು ಯಾರು ಮಧ್ಯಾಹ್ನ ಟೈಮಲ್ಲಿ ಇರಲ್ಲ, ಸತೀಶ್ ಅವ್ರು ಕೂಡ ಇರೋದಿಲ್ಲ. ಹಾಗಾಗಿ ಏನಕ್ಕೆ ನಾನೊಬ್ಳಿಗೆ ಏನಕ್ಕೆ ಕಿಚಡಿ ಎಲ್ಲ ಮಾಡ್ಕೊಳ್ಳೋದು ಅಂತ ಹೇಳಿ, ಸೊ ಸಂಜೆ ಟೈಮಲ್ಲಿ ನಾನು ಇದನ್ನು ಮಾಡ್ತಾಯಿದ್ದೀನಿ. ಸೊ ಹಾಗೆಯೇ ಟಿವಿ ಎಲ್ಲ ನೋಡ್ತಾ ಸ್ವಲ್ಪ ಅವರೆಕಾಳೆಲ್ಲ ಬಿಡಿಸ್ಕೊತಾ ಇದ್ದೆ. ಅವರೆಕಾಳು ಒಬ್ಬರೇ ಬಿಡಿಸೋದಂದರೆ ತುಂಬ ಬೋರಿಂಗ್ ಅದು. ಸೊ ಅತ್ತೆ ಇದ್ದಿದ್ರೆ ಬಿಡಿಸ್ಕೊಡ್ತಾ ಇದ್ರು, ಬಟ್ ಅತ್ತೆ ಇರಲಿಲ್ಲ, ಅದಕ್ಕೆ ಮನೆಗೆ ಹೋಗಿದ್ರಲ್ವ, ಹಾಗಾಗಿ ನಾನೇ ಎಲ್ಲನೂ ಬಿಡಿಸ್ಕೊಂಡು ರೆಡಿ ಮಾಡಿಕೊಂಡೆ.
ಹೊಸ ಶೂನಾ?
ಅಮ್ಮ, ಅಲ್ಲಿ ಒಳಗೊಂದು ಫೋಟೋ.
ಟೂರ್ಗೆ ಹೋಗ್ಲಿಕ್ಕೆ ಅಂತ ಟ್ರಯಲ್ ಮಾಡ್ತಾವ್ರೆ. ಹೊಸ ಶೂನಾ?
ಅಮ್ಮ, ಅಲ್ಲಿ ಒಳಗೊಂದು ಫೋಟೋ ತೆಗಿ.
ಪ್ರೀತಮ್, ಅರ್ಜುನ್ ಮತ್ತು ಅಮೃತ ಕೂಡ ಎಲ್ಲರೂ ಕಾಲೇಜ್ ಕಡೆಯಿಂದ ಟ್ರಿಪ್ ಹೋಗ್ತಾ ಇದ್ರು. ಸೊ ನೆಕ್ಸ್ಟ್ ಡೇ ಅವರು ಹೋಗ್ಬೇಕಾಗಿತ್ತಲ್ವ, ಸೊ ಅವ್ರದ್ದು ಶೂಸ್ ಮತ್ತು ಡ್ರೆಸ್ಸಸ್ ಎಲ್ಲ ಹಾಕೊಂಡು ಟ್ರಯಲ್ ಎಲ್ಲ ಮಾಡ್ತಾಯಿದ್ರು. ಸೊ ಅದೆಲ್ಲ ನೋಡ್ಕೊಂಡು ನಗ್ತಾ ಇದ್ವಿ. ಸೊ ಅದೊಂದು ವೀಡಿಯೋ ಮಾಡಿಕೊಂಡೆ ಅಷ್ಟೇ. ಸೊ ಹಾಗೆಯೇ ಕಿಚಡಿ ಮಾಡಿ ತರಕಾರಿ ಮತ್ತು ಅವರೆಕಾಳೆಲ್ಲ ಹಾಕಿ ಕೂಟ್ ಮಾಡಿದ್ದೆ. ಕೆಲವರು ಇದಕ್ಕೆ ಪಾಯಸ ಮಾಡ್ಕೊತಾರೆ, ಬಟ್ ನಾವು ಇದಕ್ಕೆ ಪಾಯಸ ಮಾಡಲ್ಲ, ಕಾಯ್ತೋಗೆ ಅಂತ ಮಾಡ್ತೀವಿ. ಅಂದರೆ ಸಿಹಿ ಚಟ್ನಿ ಮಾಡ್ತೀವಲ್ವ, ಅದನ್ನೇ ರೂಢಿ ಆಗಿಬಿಟ್ಟಿದೆ. ಸೊ ಹಂಗಾಗಿ ಜೊತೆಗೆ ಸಿಹಿ ಚಟ್ನಿನೇ ಎಲ್ಲ ಇಷ್ಟಪಟ್ಟು ತಿಂತಾರೆ, ಹಾಗಾಗಿ ಸಿಹಿ ಚಟ್ನಿ ಕೂಡ ಮಾಡಿದ್ದೆ. ಸೊ ಇದಾಗಿತ್ತು ಇವತ್ತಿನ ನನ್ನ ಲಾಗ್. I hope ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡಿ. ಹಾಗೆಯೇ ಯಾರೆಲ್ಲ ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇಷ್ಟೊತ್ತು ನನ್ನ ಜೊತೆ ಇದ್ದು ನನ್ನ ವೀಡಿಯೋನ ವಾಚ್ ಮಾಡಿದ್ದಕ್ಕಾಗಿ ತುಂಬ ಹೃದಯದ ಧನ್ಯವಾದಗಳನ್ನು ಹೇಳಲಿಕ್ಕೆ ಇಷ್ಟಪಡ್ತೀನಿ. See in the next vlog. Bye, take care.